ನಾನು ಹೇಳಿದೆ.
ನಿಮ್ಗೆ ಯಾವ್ದು ಬೇಕೀಗ?
ಫಸ್ಟ್ ಮಲ್ಟಿ ಸ್ಪೆಷಾಲಿಟಿ ಬೇಕು.
ಆಯ್ತು, ಈಗ ಕೂತ್ಕೊಳ್ಳಿ, ಮತ್ತೆ ಮಾತಾಡ್ತೀನಿ ನಾನು ಸರ್ಕಾರಕ್ಕೆ. ಒಂದು ಸಾಕು,
ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕುಡಿಯುವ ನೀರಿಂದು ಮತ್ತು ರೈತರಿಗೆ.
ನಮ್ಮ ಮಂತ್ರಿಗಳು ಮಾತು.
ಮೊನ್ನೆ ಅಧ್ಯಕ್ಷರೇ, ಕೇವಲ 3 ನದಿಗಳು ಇದ್ದಾವೆ. ಒಂದು ಶರಾವತಿ, ಒಂದು ಅಘನಾಶಿನಿ, ಇನ್ನೊಂದು ಗಂಗಾವಳಿ. ಇವತ್ತು ಶರಾವತಿಯಿಂದ ನಾವು ಹೊನ್ನಾವರಕ್ಕೆ ಕುಡಿಯುವ ನೀರನ್ನ ಹಿಂದೆ ನಮ್ಮ ಪಕ್ಷ ಅಧಿಕಾರದಲ್ಲಿ ಇದ್ದಂತ ಸಂದರ್ಭದಲ್ಲಿ ಅದನ್ನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ.
ಓಕೆ,
ಅದನ್ನು ಇವತ್ತು ಕುಡಿಯುವ ನೀರಿನ ವ್ಯವಸ್ಥೆ ಆಗಿದೆ. ಇನ್ನೂ ಕುಮಟಾ ತಾಲೂಕಿಗೆ ಉಪ್ಪು ನೀರಿನ ವ್ಯವಸ್ಥೆ ಬರೋದ್ರಿಂದ ಅಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ, ರೈತರಿಗೆ ಸಮಸ್ಯೆ ಇದೆ, ಅಲ್ಲಿ ನೀರ್ ಸಿಗ್ತಾ ಇಲ್ಲ.
ಆಯ್ತು ದಿನಕರ್ ಶೆಟ್ರೆ.
ಆದ್ರೆ ಅಘನಾಶಿನಿ ನದಿಗೆ ಒಂದು ಬ್ಯಾರೇಜ್, ಬ್ರಿಡ್ಜ್ ಕಮ್ ಬ್ಯಾರೇಜ್, ಅದ್ರ ಬಗ್ಗೆ ಮಾನ್ಯ ಉಪ ಮುಖ್ಯಮಂತ್ರಿ ಅವರ ಹತ್ರ ಕೊಟ್ಟಿದ್ದೇನೆ. ಸುಮಾರು 150 ಕೋಟಿಯನ್ನು ಕೊಟ್ರೆ 9 ಗ್ರಾಮ ಪಂಚಾಯತ್ಗಳಿಗೆ ಕುಡಿಯುವ ನೀರನ್ನ ಪೂರೈಸಲಿಕ್ಕೆ ಸಾಧ್ಯ ಆಗ್ತದೆ.
Okay
ಇದು ಒಂದು ತೀರಾ ಅವಶ್ಯಕತೆ ಇದ್ದಂಥದ್ದು. ಇದರಿಂದ ರೈತರಿಗೆ ಅನುಕೂಲ ಆಗ್ತದೆ. ಈ ಎಲ್ಲಾ ಕೆಲಸಗಳನ್ನ, ಬಹಳಷ್ಟು ವಿಷಯಗಳನ್ನ ನಾನು ತಮ್ಮ ಗಮನಕ್ಕೆ ತಂದಿದ್ದೇನೆ.
okay,
ಪಶು ವೈದ್ಯರು ಅಧ್ಯಕ್ಷರೇ, 4 ಪಶು ಆಸ್ಪತ್ರೆಗಳಿದೆ ನನ್ನ ತಾಲೂಕಿನಲ್ಲಿ.
thank you thank you thank you. ಆಯ್ತು, ಲಾಸ್ಟ್ ಇದು.
4 ಪಶು ಆಸ್ಪತ್ರೆ ಇದೆ. ಡಾಕ್ಟರ್ ಎಷ್ಟಿರ್ಬೇಕು ಹೇಳಿ ಮಾನ್ಯ ಅಧ್ಯಕ್ಷರೇ? ಒಬ್ರೇ ಡಾಕ್ಟರ್ ಪಶು ವೈದ್ಯರು. ಹೇಗ್ ಮಾಡ್ಬೇಕು ಹೇಳ್ರಿ? ಅಲ್ಲ, ಎಲ್ಲದರಲ್ಲೂ ನಾವು ವಂಚಿತರಾಗಿದ್ದೇವೆ ಅನ್ನುವಂಥದ್ದನ್ನ ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ಓಕೆ
ಉತ್ತರ ಕನ್ನಡ ಜಿಲ್ಲೆ ಎಲ್ಲದಕ್ಕೂ ವಂಚಿತರು, ತ್ಯಾಗ ಮಾಡಿದಂತ ಜಿಲ್ಲೆ ಇದು.
ಓಕೆ,
ಅದಕ್ಕೆ ಏನಾದ್ರೂ ಕೊಡ್ರಿ ಅನ್ನೋದು. ಮಾನ್ಯ ಅಧ್ಯಕ್ಷರು, ಕೊನೆಗೆ ಒಂದು ಮಾತು ಹೇಳ್ತೇನೆ ತಮ್ಗೆ. ಏನಂತ ಹೇಳಿದ್ರೆ, ನಮ್ಮ ಜಿಲ್ಲೆಯಿಂದ ಈಗ ಸ್ವಲ್ಪ ಕಡಿಮೆ ಆಗಿದೆ. ಅರಣ್ಯ ಮರಮಟ್ಟು ಸಂಗ್ರಹಾಲಯದಿಂದ ಒಂದು ವರ್ಷಕ್ಕೆ ಅಥವಾ ಸ್ವಾತಂತ್ರ್ಯ ಬಂದ ಈಗ ಒಂದು 10 ವರ್ಷ ಬಿಟ್ಟು, ಮೊನ್ನೆ ಅಧ್ಯಕ್ಷ ಬಹಳ ಇಂಪಾರ್ಟೆಂಟ್ ವಿಷಯ, ಎಷ್ಟು ಸಾವಿರ ಕೋಟಿ ಬಂದಿರ್ಬೋದು ರಾಜ್ಯಕ್ಕೆ?
ಆಯ್ತು ಅಲ್ಲ ಸರಿ ಈಗ.
ಎಷ್ಟು ಸಾವಿರ ಕೋಟಿ ಬಂದಿರ್ಬೋದು ಯಾರಿಗಾದ್ರೂ ಗೊತ್ತಿದ್ಯಾ?
ಓಕೆ,
ಅರಣ್ಯ ಮರಮಟ್ಟು ಸಂಗ್ರಹಾಲಯದಿಂದ ನಮ್ಮ ರಾಜ್ಯದ ಬೊಕ್ಕಸಕ್ಕೆ ಇಲ್ಲಿ ತನಕ ಸಾವಿರಾರು ಕೋಟಿ ಜಮಾ ಆಗಿದೆ ಮಾನ್ಯ ಅಧ್ಯಕ್ಷರೇ. ಆದ್ರೆ ಅದರದ್ದು 1% ನಮ್ಮ ಜಿಲ್ಲೆಗೆ ಉಪಯೋಗ ಆಯ್ತಾ? ಇಲ್ಲ.
ಆಯ್ತು, ಈಗ ರಾಜ
ಆ ಸಂದರ್ಭದಲ್ಲಿದ್ದಂತ ಶಾಸಕರು ಇದ್ರ ಬಗ್ಗೆ ಮಾತನಾಡಿ ತಗೊಂಡು ಹೋಗ್ಬೇಕಿತ್ತು ಅನ್ನುವಂಥದ್ದನ್ನ ತಾವು ಹೇಳ್ತೀರಿ.
ವಿಜಯಾನಂದ್ ವೈಟ್,
ಆದ್ರೆ ಈಗ ಅದ್ರ ಬಗ್ಗೆ ದಯವಿಟ್ಟು
ರಾಜು ವೇಣು ನಾಯಕ್
ಆಯ್ತು ಅಧ್ಯಕ್ಷರೇ, ಕೊಡ್ರಿ.
ಕೊಟ್ಟ ವಿಜಯಾನಂದ್ ಅವ್ರು ಮುಗಿ. ಆಯ್ತು, ಲಾಸ್ಟ್ ಮುಗಿಸಿ.
ಮಾನ್ಯ ಅಧ್ಯಕ್ಷ, ಕೊನೆಗೆ ಒಂದ್ ಮಾತು. ನಾನು BL ಕಂಪನಿಯಿಂದ ಕುಮಟಾದಲ್ಲಿ ಟ್ರಾಮಾ ಸೆಂಟರ್ ಮಾಡ್ಲಿಕ್ಕೆ 2 ಕೋಟಿ 80 ಲಕ್ಷ ರೂಪಾಯಿ ತಂದು ಟ್ರಾಮಾ ಸೆಂಟರ್ ಕಟ್ಟಡವನ್ನ ಕಟ್ಟಿದ್ದೇನೆ. ಅದಕ್ಕೆ ಬೇಕಾದಂತ ವೈದ್ಯರ ಕೊರತೆ ಇದೆ, ನರ್ಸ್ಗಳ ಕೊರತೆ ಇದೆ. ಅದ್ರ ಬಗ್ಗೆ ಸಹ ನಾನು ಮಾನ್ಯ ಸಚಿವರ ಹತ್ರ ಪತ್ರಗಳನ್ನ ಕೊಟ್ಟಿದ್ದೇನೆ. ಬೇಕಾದಂತ ವೈದ್ಯರನ್ನ ಕೊಡುವಂತ ಕೆಲಸಗಳು ಬಹಳ ಇಂಪಾರ್ಟೆಂಟ್.
ಓಕೆ,
ಟ್ರಾಮಾ ಸೆಂಟರ್ ಮಾಡಿದ್ದೇವೆ. ಮಿನಿಮಮ್ ಆಕ್ಸಿಡೆಂಟ್ ಆದ್ರೆ ಅಲ್ಲಿ ಚಿಕಿತ್ಸೆಯನ್ನ ಮಾಡಿ ಮುಂದಿನ ಚಿಕಿತ್ಸೆಗೆ ಮಣಿಪಾಲ್ ಅಥವಾ ನಿಮ್ಮೂರಿಗೆ ಕಳಿಸ್ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ.
ಆಯ್ತು ದಿನಕರ್, ಗೊತ್ತಾಯ್ತು ನಮ್ಗೆ.
ಇದು ಬಹಳ ಇಂಪಾರ್ಟೆಂಟ್ ಟ್ರಾಮಾ ಸೆಂಟರ್. ಮಾನ್ಯ ಅಧ್ಯಕ್ಷರೇ, ಇದ್ರ ಬಗ್ಗೆ ಸ್ವಲ್ಪ ಗಮನ ಹಾಕಿ ಮಾನ್ಯ ಅಧ್ಯಕ್ಷರೇ. ನಮ್ ಜಿಲ್ಲೆ ಬಗ್ಗೆ ನಾನು ಹೇಳಿದೆ, ಸಾವಿರಾರು ಕೋಟಿ ಇಲ್ಲಿ ತನಕ
Thank you. ಆಯ್ತು ನೋಡಿ, ಈಗ ಹೇಳಿದ್ದಲ್ಲ ನಿಮ್ಗೆ. ಈಗ ಉತ್ತರ ಕರ್ನಾಟಕ ಚರ್ಚೆ ಆದ್ರೂ ಕೂಡ ನೀವು ಸದಸ್ಯನ ಉತ್ತರ ಕರ್ನಾಟಕ ಕೊಟ್ಟಿದ್ದ ಮಾತಾಡಿದ್ದೀರಿ, ಆಯ್ತು.
ಮರಮುಟ್ಟು ಸಂಗ್ರಹಾಲಯದಿಂದ ಸಾವಿರಾರು ಕೋಟಿ ರಾಜ್ಯದ ಬೊಕ್ಕಸಕ್ಕೆ ಬಂದಿದೆಯಲ್ಲ, ನಮ್ಮ ಜಿಲ್ಲೆಗೆ ಏನ್ ಕೊಟ್ಟಿದ್ರಿ ಮಾನ್ಯ?
ರಾಜ್ ಸ್ವಲ್ಪ ವೇದಿಕೆ ನಾಯಕ್.
ಅಧ್ಯಕ್ಷರ, 5 ನಿಮಿಷ.
ಬೇಗ ಬಿ ಫಾಸ್ಟ್.
ಯಾವ್ದೀಗ ಮಾನ್ಯ ಅಧ್ಯಕ್ಷರೇ, ನಾವು ಯಾವ್ದ್ರ ಮೇಲೆ ನಂಬ್ಕೊಂಡು ಹೋಗ್ಬೇಕು ಹೇಳಿ?
ಆಯ್ತು, ಕೊಡ್ತಾನೆ ಈಗ. ಈಗ ಅಲ್ಲಿ ನೋಡಿ, ಇಲ್ಲಿ ನಮ್ಮ ಡಾಕ್ಟರ್ ಇದ್ದಾರೆ, ಮುತ್ತಿಮೋಡ್, ಕೃಷ್ಣ ನಾಯಕ್, ಚನ್ನಿ ಮತ್ತು ಇಲ್ಲಿ ಈ ಕಡೆ ನಮ್ಮ ಚುಮನ್ ಕಟ್ಟಿ, ಕೋಲಿವಾಡ್ ಮತ್ತು ನಮ್ಮ ಭೀಮನಾಯಕ್. ಇದು ಲಾಟ್ರಿ ಬಂದಾಗೆ ಹೋಗ್ಬೇಡಿ, ಇಲ್ಲೇ ಕೂತ್ಕೊಳ್ಳಿ, ಯಾವಾಗ ಬರ್ತದೆ ಗೊತ್ತಿಲ್ಲ, ಹೋದ್ರೆ ಮತ್ತೆ ಗೊತ್ತಿಲ್ಲ ನನಗೆ.
ಅಧ್ಯಕ್ಷರ,
ಶೋಭನ್ ವೇನಾಯಕ್ ಮಾತಾಡಿ.
ಅಧ್ಯಕ್ಷ, ಒಂದೇ.